ಇನ್ನು ಮುಗಿಯದ 13 ಕೋಟಿ ರೂಪಾಯಿ ವೆಚ್ಚದ 58 ಮೀಟರ್ ಉದ್ದದ ಇಂದ್ರಾಳಿ ರೈಲ್ವೆ ಸೇತುವೆ ಕಾಮಗಾರಿ ಆರಂಭವಾಗಿ 7 ವರ್ಷ ಕಳೆದರೂ ಕುಂಟುತ್ತಾ ಸಾಗ್ತಾ ಇರುವ ಕೆಲಸ. ನಿಧಾನಗತಿ ಕಾಮಗಾರಿ ಖಂಡಿಸಿ ಅಣುಕು ಶವಯಾತ್ರೆ. ರಾಷ್ಟ್ರೀಯ ಹೆದ್ದಾರಿ 169A Udupi ಇಂದ್ರಾಳಿಯ ರೈಲು ಸೇತುವೆ ಕಾಮಗಾರಿಗೆ ಚಾಲನೆ ಸಿಕ್ಕಿ ಹಲವು ವರ್ಷಗಳು ಕಳೆದಿದ್ರೂ ಇದುವರೆಗೂ ಸೇತುವೆ ನಿರ್ಮಾಣವಾಗಿಲ್ಲ. ಸಾರ್ವಜನಿಕ ಸಂಘ ಸಂಸ್ಥೆಗಳು ಹಲವಾರು ಬಾರಿ ಪ್ರತಿಭಟನೆ ನಡೆಸಿದ್ರೂ ಆಡಳಿತ ವ್ಯವಸ್ಥೆಗಳು ಕಿವಿಯಿದ್ದು ಕಿವುಡಾಗಿವೆ. ಇಂದ್ರಾಳಿ ರೈಲ್ವೆ ಸೇತುವೆ ಕಾಮಗಾರಿ ಆರಂಭವಾಗಿ 7ರಿಂದ 8 ವರ್ಷಗಳಾಗುತ್ತಾ ಬಂದಿವೆ. ಆದರೆ ಇನ್ನೂ ಕೂಡ ಕಾಮಗಾರಿ ಮುಗಿದಿಲ್ಲ. ಈ ನಡುವೆ ರೈಲ್ವೆ ಸೇತುವೆ ರೈಲ್ವೆ ಹಳಿಗಳ ಬಳಿ ಮಣ್ಣು ಕುಸಿಯುತ್ತಾ ಬಂದಿದ್ದು ಇಂದಲ್ಲ ನಾಳೆ ಬೀಳುವ ಸ್ಥಿತಿಯಲ್ಲಿದೆ. ಈ ರಸ್ತೆಯಲ್ಲಿ ಹಾದು ಹೋಗುವ ಸಚಿವರು, ಅಧಿಕಾರಿಗಳು ವಸ್ತುಸ್ಥಿತಿಯನ್ನ ಕಂಡ್ರೂ ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿರುವುದು ವಿಪರ್ಯಾಸ. ಹಾಗಾಗಿ ಸೇತುವೆ ನಿರ್ಮಾಣ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಸೇತುವೆ ಲೋಕಾರ್ಪಣೆಗೊಳಿಸುವಂತೆ ಸರ್ಕಾರವನ್ನ ಆಗ್ರಹಿಸಿ Udupi ಜಿಲ್ಲಾ ನಾಗರಿಕ ಸಮಿತಿ ವತಿಯಿಂದ ವಿನೂತನ ರೀತಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಸಮಿತಿ ಪ್ರಧಾನ ಸಂಚಾಲಕ ನಿತ್ಯಾನಂದ ಒಳಕಾಡು ಅವರು ಸ್ವತಃ ಅಣುಕು ಚಟ್ಟದ ಮೇಲೆ ಮಲಗಿ ಸಾರ್ವಜನಿಕರ ಸಮ್ಮುಖದಲ್ಲೇ ಹಿಂದೂ ರುದ್ರಭೂಮಿಯವರೆಗೆ ಹೋಗುವ ಮೂಲಕ ವಿನೂತನ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದ್ರು.
ನಮ್ಮ ಜಿಲ್ಲಾ ನಾಗರಿಕ ಸಮಿತಿಯಿಂದ ಬಹಳಷ್ಟು ಪ್ರತಿಭಟನೆಯನ್ನು ಮಾಡಿದ್ದೆವು. ಆದರೆ ಆ ಪ್ರತಿಭಟನೆಗೆ ಮಾಧ್ಯಮದ ಮುಖಾಂತರ ಬಹಳಷ್ಟು ಒತ್ತು ಕೊಟ್ಟು ಬಹಳಷ್ಟು ಕೆಲಸಗಳು ಆಗಿವೆ. ಹಾಗೆ ಇದನ್ನು ನಾನು ಯಾಕೆ ಜೀವಂತ ಶವ ಯಾಕೆ ಮಾಡಿದ್ದೇನೆ ಅಂತ ಹೇಳಿದರೆ, ಈ ಹಿಂದೆ ರೈಲ್ವೆ ಬ್ರಿಡ್ಜ್ ಆಗುವ ಮೊದಲು ಜೀವಂತವಾಗಿ ಹಣ ಮನುಷ್ಯರನ್ನು ಅಡಿಗೆ ಹಾಕೊಂಡು ಹೋಗ್ತಿತ್ತು. ಅದು ಯಾವ ಕಾರಣ? ರೈಲ್ವೆ ಬ್ರಿಡ್ಜ್ ಆಗದ ಕಾರಣ. ಜೀವಂತವಾಗಿ ಇದು ಹೆಣ ಆಗುವಾಗ ನಾನು ಜೀವಂತವಾಗಿ ಹೆಣವಾಗಿ ಒಂದು ಪ್ರತಿಭಟನೆ ಮಾಡೋದು ತಪ್ಪಲ್ಲ. ಯಾಕಂದರೆ ಅದು ತಿಳಿಬೇಕು, ಯಾವುದಾದ್ರು ಕೇಂದ್ರ ಸರ್ಕಾರ ಆಗಲಿ ಯಾವ ಸರ್ಕಾರ ಆಗಲಿ ಅವರಿಗೆ ತಿಳಿಬೇಕು, ಈ DC ಅವರಿಗೆ ತಿಳಿಬೇಕು. ಯಾಕಂದರೆ ಜೀವಂತವಾಗಿ ಶವವಾಗಿರುವುದು ದೊಡ್ಡ ವಿಷಯ ಅದು. ಯಾಕಂತ ಹೇಳಿದರೆ ಸತ್ತ ಹೆಣವನ್ನೇ ತಗೊಂಡು ಹೋಗೋದು ಆಗಿದೆ. ಈಗ ನಾವು ಜೀವಂತವಾಗಿ ಯಾಕಂತ ಹೇಳಿದರೆ ನಮ್ಮ ರೈಲ್ವೆ ಬ್ರಿಡ್ಜ್ ಅನ್ನು ಆಗಬೇಕು. ಇನ್ನು ಅಲ್ಲಿ ಆಗದೇ ಇದ್ದರೆ ಇಲ್ಲಿ ಭಾಳಷ್ಟು ತೊಂದರೆ ಆಗ್ತದೆ. ಇಲ್ಲಿ ಶಾಲೆ ನೋಡಿ, ಇಲ್ಲಿ ಇಂಗ್ಲೀಷ್ ಮೀಡಿಯಮ್ ಇದೆ, ಅಲ್ಲಿ ಬಹಳಷ್ಟು ಮಕ್ಕಳು ಇದ್ದಾರೆ, ಅವರಿಗೂ ಎಷ್ಟು ಕಷ್ಟ ಆಗಿದೆ, ಅವರಿಂದ ಮಕ್ಕಳಿಗೂ ತಂದೆ ತಾಯಿಯವರಿಗೆ ಎಷ್ಟು ಕಷ್ಟ ಆಗಿದೆ. ಬಹಳಷ್ಟು ಕಷ್ಟವನ್ನು ಇಲ್ಲಿ ಜನರು ತೊಂದರೆಗೀಡಾಗಿದ್ದಾರೆ. ಹಾಗಿರುವಾಗ ನಾನು ಜೀವಂತ ಹೆಣದ ಪ್ರಕಾರ ನಾನು ಒಂದು ಪ್ರತಿಭಟನೆಯನ್ನು ಇವತ್ತು ನಾನು ಮಾಡಿದ್ದೇನೆ. ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಇದು ನರೇಂದ್ರ ಮೋದಿಯವರಿಗೂ ಹೋಗಬೇಕು, ನಿತಿನ್ ಗಡ್ಕರಿ ಅವರಿಗೆ ಹೋಗಬೇಕು. ಇಲ್ಲಿ MP ಅವರಿದ್ದಾರೆ, ಅವರಿಗೆ ಏನು ಕಿವಿಗೆ ಬರುವುದಿಲ್ಲ. ಇದು ಮುಖ್ಯವಾಗಿ ಕೇಂದ್ರ ಸರ್ಕಾರಕ್ಕೆ ಹೋಗಬೇಕಂತೇಳಿ ನಾನು ಮಾಧ್ಯಮದ ಮೂಲಕ ವಿನಂತಿಸಿಕೊಡ್ತಿದ್ದೇನೆ.
ನಿರ್ಮಾಣ ಹಂತದಲ್ಲಿರುವ ಸೇತುವೆಯ ಕಾಮಗಾರಿ ಹಲವು ದಿನಗಳಿಂದ ನಡೆಯುತ್ತಲೇ ಇವೆ. ಆದರೆ ಟ್ರಾಫಿಕ್ ಸಮಸ್ಯೆಗಳು ಮಾತ್ರ ಇಲ್ಲಿ ಕಡಿಮೆಯಾಗಿಲ್ಲ.
ದಿನನಿತ್ಯ ಸಂಚರಿಸುವ ವಾಹನಗಳು ಕೂಡ ಕೆಲ ಹೊತ್ತುಗಳ ಕಾಲ ಇಲ್ಲೇ ನಿಲ್ಲಬೇಕಾದ ಪರಿಸ್ಥಿತಿ ಎದುರಾಗಿದೆ. ಇಲ್ಲೇ ಪಕ್ಕದಲ್ಲಿರುವ ಶಾಲಾ ಮಕ್ಕಳಿಗೂ ಬಹಳ ಸಮಸ್ಯೆಯಾಗ್ತಾ ಇದೆ. ಸಂಸದರು, ಜಿಲ್ಲಾಧಿಕಾರಿಗಳು ಜನವರಿ 15ರಂದು ರೈಲ್ವೆ ಬ್ರಿಡ್ಜ್ ಕಾಮಗಾರಿ ಪೂರ್ಣಗೊಳ್ಳುತ್ತದೆ ಎಂದಿದ್ರೂ ಕೆಲಸ ಮಾತ್ರ ಆಗಿಲ್ಲ. ಇನ್ನು 3 ತಿಂಗಳಾದರೂ ಕಾಮಗಾರಿ ಪೂರ್ಣಗೊಳ್ಳುವುದು ಅನುಮಾನ ಎಂದೇ ಹೇಳಲಾಗ್ತಾ ಇದೆ. ಅಲ್ಲದೆ ಈಗಾಗಲೇ ಜಿಲ್ಲಾಧಿಕಾರಿಗಳು ಗುತ್ತಿಗೆದಾರನನ್ನ ಕಪ್ಪು ಪಟ್ಟಿಗೆ ಸೇರಿಸುತ್ತೇವೆಂದು ಎಚ್ಚರಿಸಿದ್ರೂ ಪ್ರಯೋಜನವಾಗಿಲ್ಲ. ಹೀಗಾಗಿ ಜಿಲ್ಲಾ ನಾಗರಿಕ ಸಮಿತಿ ಸದಸ್ಯ ವಿನಯಚಂದ್ರ ಸಾಸ್ತಾನ ಅವರು ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ.
ಆಂಬುಲೆನ್ಸ್ ತುಂಬ ಇದೆ ನಮ್ಮ Udupi ಯಲ್ಲಿ. ಹೋಗಬೇಕಾದ್ರೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ. ಜೀವ ಉಳಿಸ್ಬೇಕಂತೇಳಿ ಆಂಬುಲೆನ್ಸ್ ಅವರು ಹರಸಾಹಸ ಪಡ್ತಾರೆ. ಆದರೆ ಆಂಬುಲೆನ್ಸಲ್ಲೇ ಸಾಯುವಂಥ ಪರಿಸ್ಥಿತಿ ಇಲ್ಲಿ ಬರುತ್ತೆ ಇಂದ್ರಾಳಿ ರೈಲ್ವೆ ಬ್ರಿಡ್ಜು ಒಂದು. ಇನ್ನೊಂದು ಶಾಲಾ ಮಕ್ಕಳು ಹೋಗಬೇಕಾದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ. ರಸ್ತೆ ದಾಟಬೇಕಾದ್ರೆ ಅಲ್ಲಿ ಏನಾದರೂ ಆಕ್ಸಿಡೆಂಟ್ ಆಗುವಂಥ ಪರಿಸ್ಥಿತಿ ಇಲ್ಲಿ ಉಂಟಾಗುತ್ತೆ. ಸಂಜೆ ಸಾಧಾರಣ ಒಂದು 3ರಿಂದ 5 ಗಂಟೆ ತನಕ ಇಲ್ಲಿ ಓಡಾಡೋದೇ ತುಂಬ ಕಷ್ಟ. ಒಂದು ಕಡೆ ಅಂಬಲಪಾಡಿಯಲ್ಲಿ ರೋಡು ಬದಲಾಗ್ತಾ ಇದೆ. ಆ ಕಡೆ ಅಲ್ಲಿ ರೋಡ್ ಬದಲಾದ ಮೇಲೆ ಇಲ್ಲಿ ಕಡಿಯಾಳಿ ಆ ಕಡೆ ಫುಲ್ ಸಂಪೂರ್ಣ ಬದಲಾಗಿದೆ. ಇಲ್ಲಿ ಫುಲ್ ಟ್ರಾಫಿಕ್ ಇರ್ಲಿಕ್ಕೆ ಹೋಗಿ ತುಂಬಾ ಕಷ್ಟ ಆಗ್ತಾಯಿದೆ. ವಿಳಂಬ ಅಂತೇಳಿ ಹೇಳಿದರೆ ತುಂಬ ಬೇಗ ಆಗುವಂಥದ್ದು ತುಂಬ ಲೇಟಾಗಿದೆ. ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಈ ಬ್ರಿಡ್ಜನ್ನು ಮಾಡಿಕೊಟ್ಟು ಮಕ್ಕಳಿಗಿರ್ಬೋದು, ಹಿರಿಯರಿಗಿರ್ಬೋದು, ಸಾರ್ವಜನಿಕರಿಗೆ ಆದಷ್ಟು ಬೇಗ ಮಾಡಿಕೊಡಬೇಕು. ಯಾಕಂದರೆ ಮಳೆ ಬರುವ ಮುಂಚೆನೇ ಈ ಬ್ರಿಡ್ಜ್ ಆದರೆ ಆದಷ್ಟು ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಅಂತೇಳಿ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ.
ಒಟ್ಟಾರೆ 7 ವರ್ಷಗಳ ಹಿಂದೆ ಒಟ್ಟು 13 ಕೋಟಿ ರೂಪಾಯಿ ವೆಚ್ಚದಲ್ಲಿ 58 ಮೀಟರ್ ಉದ್ದದ ಇಂದ್ರಾಳಿ ಸೇತುವೆ ಆರಂಭವಾದ ಕಾಮಗಾರಿ ಗರ್ಡರ್ಗಳನ್ನು ಜೋಡಿಸಿ ಇಡಲಾಗಿದೆ. ಆದರೆ ಕಾಮಗಾರಿ ಮುಕ್ತಾಯ ಎಂದು ಎಂಬ ಪ್ರಶ್ನೆ ಜನತೆಯಲ್ಲಿ ಮೂಡಿದೆ. Aditya Aithal, Udupi, Daijiworld news.